ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೆಲವೊಂದು, ನಮ್ಮ ಉತ್ತರ ಕರ್ನಾಟಕದಾಗ ನಡೆಯುವಂಥ ಕೆಲವೊಂದು ಸಾಹಿತ್ಯಗಳ ಬಗ್ಗೆ ಒಂದು ಸ್ವಲ್ಪ ನನ್ನ ಅನಿಸಿಕೆಗಳನ್ನ ನಿಮಗೆ ಹೇಳ್ಕೋಬೇಕಂತ ಇಚ್ಛೆ ಆಗೈತಿ. ನಮ್ಮ ಗೌರವ ಇರುವಂಥ ನಮ್ಮ ಕರ್ನಾಟಕದಲ್ಲಿ ಮತ್ತು ಒಳ್ಳೆಯ ಸಂಸ್ಕಾರ ಇರುವಂಥ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೆಲವಿಷ್ಟು ಹಲಕಟ್ಟು ಸಾಹಿತ್ಯಗಾರರು, ಹಲಕಟ್ಟು ಗಾಯಕರದಾರ ನಮ್ಮಲ್ಲಿ. ನಮ್ಮ ಉತ್ತರ ಕರ್ನಾಟಕದಾಗ ಸೆಕ್ಸ್ ಸಾಹಿತ್ಯ ಬರೆದು ಸೆಕ್ಸ್ ಹಾಡುಗಳನ್ನ ಹಾಡ್ತಾರೆ. ಮತ್ತು ಅವ್ರಿಗೆ ನಮ್ಮ ಮಣ್ಣಿನ ಬಗ್ಗೆ ಆಗಲಿ, ನಮ್ಮ ಗೌರವದ ಬಗ್ಗೆ, ನಮ್ಮ ಕರ್ನಾಟಕದ ಈ ಮಣ್ಣಿನ ಬಗ್ಗೆ ಏನೂ ಗೊತ್ತಿಲ್ಲ. ಅವ್ರ ಇಚ್ಛೆ ಇಲ್ಲ ಅಂತ ಅವ್ರು ಏನು ಅಂದ್ಕೊಂಡಾರೋ, ಅವ್ರ ಕಲ್ಪನೆ ಒಳಗೆ ಏನಂತಾರೋ ಗೊತ್ತಿಲ್ಲ. ಅವ್ರು ಮಾಡುವಂಥ ಕೆಟ್ಟ ಕೆಟ್ಟ ಶಬ್ದಗಳ ಹಾಡುಗಳು ಮತ್ತು ಅವರು ಹಾಡಿನಲ್ಲಿ ಯಾರಿಗೋ ಎಚ್ಚರಿಕೆ ಕೊಡುವಂಥ ಸಂದೇಶಗಳು ಕೊಡ್ತಾರೆ. ಸಿನಿಮಾ ರಂಗದಾಗೂ ಐತಿ. ಇತ್ತೀಚೆಗೆ ಈ ಗಾಯಕರನ್ನ ಎಲ್ಲ, ಉತ್ತರ ಕರ್ನಾಟಕದ ಕೆಲವು ಗಾಯಕರನ್ನೆಲ್ಲ ಸಿನಿಮಾದಲ್ಲಿ ಕರ್ಕೊಂಡು ಹೋಗಿ ಪ್ರಚೋದನೆ ಮಾಡ್ತಾರೆ. ಅವ್ರಿಗೆ ತಲೆ ಕೆಟ್ಟಿರಬೇಕು. ಅದಕ್ಕೆ ನಮ್ಮ ಕರ್ನಾಟಕದ ನಮ್ಮ ಮಣ್ಣಿನ ಹೆಣ್ಮಕ್ಳಿಗೆ ನಾವೇ ಗೌರವ ಕೊಡದಿದ್ರೆ ಬೇರೆ ಯಾರು ಕೊಡ್ತಾರೆ? ನಾವು ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಹಾಡ್ತಾ ಇದ್ರೆ, ಜಾನಪದ ಅನ್ನೋದೊಂದು ಶೈಲಿನೇ ಬೇರೆ ಐತಿ. ಹಳೇ ಗಾಯಕರೆಲ್ಲ ಹಾಡಿರ್ತಾರೆ. ಈ ಇತ್ತೀಚೆಗೆ ಈ ಒಂದು ಕೆಲವು ವರ್ಷಗಳಿಂದ ಗಾಯಕರೆಲ್ಲ ಏನು ಮಾಡಕತ್ತಾರಪ್ಪ ಅಂದರೆ ಕೆಟ್ಟ ಶಬ್ದಗಳಿಂದ ಹಾಡ್ತಾರೆ. ಅವ್ರ ಸಾಹಿತ್ಯರು ಯಾರು ಬರೆದು ಕೊಡ್ತಾರೋ, ಅವ್ರ ಮನಸ್ಸಿಗೆ ಏನು ತಿಳ್ಕೊಂಡಿರ್ತಾರೋ. ಯಾಕಂದ್ರೆ ಹಿಂದಕ್ಕೆ ಒಬ್ಬ ಏನೋ ಸಣ್ಣ ಪುಟ್ಟ ಸಾಹಿತ್ಯ ಬರ್ದಿದ್ದಕ್ಕೆ ಅವನು ಕೋರ್ಟ್ ಮೆಟ್ಟಿಲು ತನಕ ಹೋಗ್ಯಾನ. ಆ ಗಾಯಕ ಯಾರಂತ ನಿಮಗೂ ಗೊತ್ತಿರಬಹುದು. ಅದಕ್ಕಾಗಿ ದಯಮಾಡಿ ನಮ್ಮ ಕರ್ನಾಟಕದಲ್ಲಿ ಯಾವುದೋ ಮೂಲೆಯಾಗಲಿ ಇಂಥ ಹಲಕಟ್ಟು ಗಾಯಕರನ್ನ ಕಾರ್ಯಕ್ರಮಗಳಿಗೆ ತರ್ಸಕ್ಕೆ ಹೋಗ್ಬೇಡ್ರಿ. ಮತ್ತು ಇನ್ನೊಂದು, ಇಂಥ ಗಾಯಕರಿಗೆ ಬೆನ್ನು ಯಾರೂ ಹತ್ತಕ್ಕೆ ಹೋಗ್ಬೇಡ್ರಿ. ಇಂಥ ಹಾಡು ಕೇಳೋರ ಮನಸ್ಥಿತಿ, ಇವ್ರು ಹಾಡೋರು ಅಂತ ಕೆಟ್ಟ ಕೀಳು ಮಟ್ಟದ ಮನಸ್ಥಿತಿ ಇವ್ರದ್ದು. ಇವರಿಗೆ ನಮ್ಮ ನಾಡಿನ ಬಗ್ಗೆ ಗೊತ್ತಿರಂಗಿಲ್ಲ, ನಮ್ಮ ನಾಡಿನ ಹೆಣ್ಣಿನ ಬಗ್ಗೆ ಗೊತ್ತಿರಂಗಿಲ್ಲ, ಕೆಲವು ಸಂಸ್ಕಾರದ ಬಗ್ಗೆ ಏನೂ ಗೊತ್ತಿರಂಗಿಲ್ಲ. ಇವರು ಮನಸ್ಸಿಗೆ ಬಂದಂಗೆ ಬರೆಯೋದು, ಮನಸ್ಸಿಗೆ ಬಂದಂಗೆ ಅದು ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ. ಇವರಿಗೆ ಕಾನೂನು ರುಚಿನೂ ಗೊತ್ತಿಲ್ಲ ಇವ್ರಿಗೆ ಇನ್ನು. ಅದಕ್ಕಾಗಿ ನಾವು ವಿನಂತಿ ಮಾಡ್ಕೊಳ್ಳೋದೇನೈತಿ, ಇಂಥ ಗಾಯಕರನ್ನ ಕಾರ್ಯಕ್ರಮದಲ್ಲಿ ಎಲ್ಲಿ ಕರ್ಸಕ್ಕೆ ಹೋಗ್ಬೇಡ್ರಿ, ಯಾವ ಹಳ್ಳಿ ಒಳಗೂ ಕರ್ಸಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮೂರ ಹೆಣ್ಮಕ್ಳಿಗೆ ಅವಮಾನ ಆಡಿದ್ರು ಅಷ್ಟೇ, ನಿಮ್ಮೂರ ಹೆಣ್ಮಕ್ಳಿಗೆ ಅವಮಾನ ಆದರೂ ಅಷ್ಟೇ, ಪ್ರತಿ ಎಲ್ಲ ಹೆಣ್ಮಕ್ಳಿಗೆ ಅನ್ವಯಿಸ್ತತೆ ಅದು.
ಅದಕ್ಕಾಗಿ ನಮ್ಮ ಹೆಣ್ಮಕ್ಳನ್ನ ಪೂಜಿಸುವಂಥ ನಾಡು ಕರ್ನಾಟಕ ನಮ್ಮದು, ಹೆಣ್ಮಕ್ಳಿಗೆ ಒಂದು ಗೌರವ ಕೊಡುವಂಥ ನಾಡು ನಮ್ಮದು. ಇಂಥ ನಾಡಿನಾಗ ಇಂಥ ಅವಿವೇಕಿಗಳು ಅದಾರ. ಮತ್ತು ಈ ಸೆಕ್ಸ್ ಸಾಹಿತ್ಯಗಾರರಿಗೆ, ಸೆಕ್ಸ್ ಗಾಯಕರಿಗೆ ಇಂಥ ಹಲಕಟ್ಟು ಒಂದು ಕುಟುಂಬ ಇರ್ತೈತಿ ಇವ್ರದ್ದು ಅಂತ ಉಡಾಳ ಕಂಪ್ನಿ. ಆ ಉಡಾಳ ಕಂಪ್ನಿಗಳು ಹಳ್ಳಿ ಹಳ್ಳಿಗಳಿಗೆ ಇವ್ರನ್ನ ಕಾರ್ಯಕ್ರಮಗಳು ತರಿಸ್ತಿರ್ತಾರೆ. ಇಂಥವ್ರಿಗೆ ಯಾವ ರೀತಿ ಗೌರವ ಕೊಡೋ ಇಂಥ ಆರ್ಕೆಸ್ಟ್ರಾಗಳಿಗೆ ನೀವು ಹೋಗೋಕೆ ಹೋಗ್ಬೇಡ್ರಿ. ಇವರಿಗೆ ಹೆಣ್ಮಕ್ಳದಿಂದನೇ ಯಾವ ಹೆಣ್ಮಕ್ಳಿಗೆ ಅವಮಾನ ಮಾಡಿರ್ತಾರೋ ಅದೇ ಹೆಣ್ಮಕ್ಳದಿಂದನೇ ಮನೆಯಲ್ಲಿರೋ ಕಸಬಾರಿಗೆಲೆ ಇವ್ರಿಗೆ ಸ್ವಾಗತ ಮಾಡಿರಿ. ಇವ್ರಿಗೆ ಎಲ್ಲಿ ಅಧಿಕ ಕಾರ್ಯಕ್ರಮಗಳು ಮಾಡಕ್ಕೆ ಬಿಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇವರು ಹಾಡಿರುವಂಥ ಹಾಡುಗಳು ನನ್ನ ಬಾಯಿಂದ ಶಬ್ದದಿಂದ ನಾ ಹೇಳಂಗಿಲ್ಲ ತುರ್ನೆಲ್ಲ. ಅಷ್ಟು ನೀಚ ಕೀಳು ಮಟ್ಟದ ಇವ್ರ ಮನಸ್ಥಿತಿ ಹೆಂಗೈತಪ್ಪ ಅಂದ್ರೆ ಆ ಹಾಡಿನ ಮುಖಾಂತರ ಇವ್ರು ತೋರಿಸ್ತಾರೆ. ಇವ್ರ ಮನಸ್ಸು ಹೆಂಗೈತಿ, ಇವರು ಎಂಥ ಒಳ್ಳೆ ತಾಯಿಂದ ತಾಯಿ ಹುಟ್ಟಿದ ಮಕ್ಕಳಲ್ಲಿ ಇವರು, ಇವ್ರ ಮನಸ್ಥಿತಿ ಹೆಂಗೈತಿ, ಇವ್ರ ಹಾಡಿನ ಶೈಲಿ ಹೆಂಗದವು, ಎಲ್ಲಿ ಹಾಡಕ್ಕೆ ಯಾರಿಗೆ ನಾವು ಅವಮಾನ ಮಾಡಕತ್ತಿದೀವಿ, ನಮ್ಮ ನಾಡಿನ ಹೆಣ್ಮಕ್ಳಿಗೆ ನಾವು ಅವಮಾನ ಮಾಡಕತ್ತಿದೀವಿ. ನಮ್ಮ ಹೆಣ್ಮಕ್ಳಿಗೆ ನಾವು ಗೌರವ ಕೊಡದಿದ್ರೆ ಬೇರೆ ಯಾರು ಕೊಡ್ತಾರೆ? ಅದಕ್ಕೆ ಇಂಥ ಗಾಯಕರನ್ನ ದೂರ ಇಡ್ರಿ. ಇಂಥ ಗಾಯಕರನ್ನ ಎಲ್ಲಿ ಯಾವ ಕಾರ್ಯಕ್ರಮಗಳಿಗೂ ತರ್ಸಕ್ಕೆ ಹೋಗ್ಬೇಡ್ರಿ, ಶುಭ ಕಾರ್ಯಕ್ರಮಗಳಿಗೆ ತರ್ಸಕ್ಕೆ ಹೋಗ್ಬೇಡ್ರಿ. ಮತ್ತು ಎಲ್ಲೇ ಒಂದು ಸಂಸ್ಕೃತಿ ಕೆಲವು ಹಳ್ಳಿ ಒಳಗೆ ಪದ್ಧತಿಗಳು ಇರ್ತಾವೆ, ಒಳ್ಳೆ ಒಳ್ಳೆ ಕಾರ್ಯ ಪದ್ಧತಿಗಳಂತ ಮನೆ ಮರ್ಯಾದಸ್ತ್ರ ಮನೆಗಳು ಇರ್ತಾವೆ. ಅಂಥ ಮನೆಗಳ ಮುಂದೆ ಮುದ್ದಮಾಗಿ ಹಾಡುಗಳ್ನ ಹಚ್ಕೊಂಡು ಹೋಗುವಂಥ ಕೆಲವೊಂದು ಉಡಾಳ ಡ್ರೈವರ್ಗಳು ಇರ್ತಾರೆ. ಉಡಾಳ ಡ್ರೈವರ್ಗಳು ಅಂಥವ್ರನ್ನ ಯಾರನ್ನೂ ಕೇಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮನೆ ಹೆಣ್ಮಕ್ಳು ತೊಗೊಂಡು ಅವರ ಕಸ್ಬಾರಿಗೆಲೇನ ಅವ್ರನ್ನ ಹೊಡೀರಿ. ಅವ್ರನ್ನ ಅವ್ರಿಗೆ ಏನೋ ಒಂದು ಗರ್ವ ಇರ್ತೈತೆ ಅವ್ರಿಗೆ, ಯಾರು ಏನು ಮಾಡ್ತಾರೋ ನಾ ಹೆಂಗೆ ಹಚ್ತೀನಿ, ಹಾಡಿನ ಮುಖಾಂತರ ಯಾರಿಗೂ ಎಚ್ಚರಿಕೆ ಕೊಡೋದು. ಇವ್ರಿಗೆ ಬೇರೆ ಕೆಲಸ ಇರೋದ. ಕುವೆಂಪುಗಳು ಕೆಲವೊಂದು ಒಳ್ಳೆ ಒಳ್ಳೆ ಸಾಹಿತ್ಯಗಾರರುಗಳ ಸಾಹಿತ್ಯಗಳು ಬರ್ದಾರಲ್ಲ, ನಿಮ್ಮ ಹಳೆ ಶೈಲಿ ಒಳಗೆ, ಹಳೆ ಹಾಡಿನ ಶೈಲಿ ಒಳಗೆ ನೀವು ಹಾಡು ಹಾಡ್ತೀರಿ. ನಿಮ್ಮದೇ ಹೊಸದು ಏನು ಕಟ್ಟ್ರು ನೀವೆಲ್ಲ ಕೋಗಿಲೆ ಅಂತ ಏನೋ ಗಾನ ಕೋಗಿಲೆಗಳಂತ, ಗಾನ ಕೋಗಿಲೆ ಅನ್ನಿಸ್ಕೊಂಡಂಥ, ಗಾನ ಕೋಗಿಲೆ ಅನ್ನಿಸ್ಕೊಂಡಂಥ ವ್ಯಕ್ತಿ ಆದ್ರೆ Doctor Rajkumar, S P Balasubrahmanyam, S Janaki, Usha Mangeshkar, Lata Mangeshkar, ಇಂಥ ಎಷ್ಟೋ ನಮ್ಮ ಈ ಮಣ್ಣಲ್ಲಿ ಹುಟ್ಟಿದಂಥ ಪವಿತ್ರ ಹೆಣ್ಣು ಮಕ್ಳು ಇಲ್ಲಿ, ವೀರನಾರಿ ಹೆಣ್ಮಕ್ಳವರು. ಅಂಥವ್ರ ಹಾಡುಗಳನ್ನ ಕೇಳ್ತಾ ಇವತ್ತಿನವರೆಗೂ ಆ ಹಾಡುಗಳನ್ನ ಕೇಳಿದ್ರೆ ಮನಸ್ಸಿಗೆ ನೆಮ್ಮದಿ ಸಿಗ್ತಾವತ್ತೆ. ನಿಮ್ಮ ಕತ್ತೆ ರಾಗ ತೊಗೊಂಡು ಇವೆಲ್ಲ ಕರ್ರ ಕರ್ರ ಚೀರ್ತಾ ಇದ್ರೆ ನಮ್ಮ ಜನರ ನೆಮ್ಮದಿ ಎಲ್ಲ ಕೆಟ್ಟು ಹೋಗ್ಬಿಟ್ಟತಿ. ಈ ಹಾಡಿನ ಬಗ್ಗೆ ಇಂಥ ಜಾನಪದ ಹಲಕಟ್ಟು ಜಾನಪದ ಗಾಯಕರು, ಗಾಯಕರೊಳಗೆ ಎರಡು ಥರ ಗಾಯಕರು ಅದಾರೆ, ಒಳ್ಳೆಯ ಗಾಯಕರು, ಹಲಕಟ್ಟು ಗಾಯಕರು ಅದಾರ. ಈ ಹಲಕಟ್ಟು ಗಾಯಕರನ್ನ ಯಾವ ಕಾರ್ಯಕ್ರಮದಲ್ಲೂ ಕರಿಬೇಡ್ರಿ. ಇವ್ರ ಬಗ್ಗೆ ಇವ್ರು ಕೂಡ್ದಾಗ ಎಲ್ಲಿ ಜನ ಸೇರಕ್ಕೆ ಹೋಗ್ಬೇಡ್ರಿ. ಇವ್ರಿಗೆ ಆದಂಥ ಒಂದು ಕಾನೂನು ಮುಂದೊಂದು ಬೇರೆ ಐತಿ ಇವ್ರಿಗೆ.
ಕಾನೂನಲ್ಲಿ ಒಂದು ಇದು ಒಂದು ಸೆಕ್ಷನ್, ಒಂದು ಶಿಕ್ಷೆ ಐತಿ ಇವ್ರಿಗೆ. ಈ ನಮ್ಮ ನಾಡಿನ ಹೆಣ್ಮಕ್ಳಿಗೆ ಅವಮಾನ ಮಾಡಿದ್ರು ಅಂತ, ಮಾನ ಕಳೆಯುವಂಥ ಇವ್ರಿಗೆ ಆದಂಥ ಒಂದು ಸೆಕ್ಷನ್ ಐತಿ. ಈಗ ಕೆಲವು ಸಂಘಗಳು ಅದಾವೆ ನಮ್ಮಲ್ಲಿ, ಮಹಿಳಾ ಶಕ್ತಿ ಸಂಘಗಳು, ಕೆಲವು ಏನೇನೋ ಮಹಿಳಾದ ಬಗ್ಗೆ ಭಾಳ ಗೌರವ ಹೊಂದುವಂಥ ಕೆಲವು ಸಂಘಗಳು ಅದಾವೆ. ಆ ಸಂಘಗಳೆಲ್ಲ ಏನು ಶೇಂಗಾ ಹರ್ಯಾಕೆ ಹೋಗ್ಯಾವ ಅಂತ ಗೊತ್ತಿಲ್ಲ. ನೀವು ಹೆಣ್ಮಕ್ಳ ಬಗ್ಗೆ ಗೌರವ ಇರುವಂಥವು ಸಂಘ, ಸ್ತ್ರೀ ಶಕ್ತಿ ಸಂಘಗಳು ಇಂಥ ಹಾಡುಗಳ ಬಗ್ಗೆ ಯಾಕೆ ನೀವು ಸ್ಟ್ರೈಕ್ ಮಾಡೋಂಗಿಲ್ಲ? ಇಂಥ ಹಾಡುಗಳ ಬಗ್ಗೆ ಯಾಕೆ ಗಮನ ಹರಿಸಂಗಿಲ್ಲ? ಯಾಕಂದ್ರೆ ನಿಮ್ಮ ಬಗ್ಗೆನೇ ಅಷ್ಟೊಂದು ಕೆಟ್ಟದಾಗಿ ಮಾತಾಡಿ, ಕೆಟ್ಟದಾಗಿ ಒಂದು ಹಾಡು ಕಟ್ಟಿ ಹಾಡ್ತಾರೆ ಹೆಣ್ಮಕ್ಳ ಬಗ್ಗೆ. ಇಂಥವ್ರ ಬಗ್ಗೆ ನೀವು ಯಾಕೆ ಕ್ರಮ ತಗೊಳಂಗಿಲ್ಲ? ಶಕ್ತಿ ಸಂಘದವರು, ನಿಮಗೆ ಗೌರವ ಅನ್ನೋದಿದ್ರೆ ಇಂಥ ಹಾಡುಗಳನ್ನ ಖಂಡಿಸ್ರಿ. ಎದುರುಗಡೆ ಬಂದಂಥ ಇಂಥ ಕಾರ್ಯಕ್ರಮಗಳನ್ನ ಕರೆಸ್ಬೇಡ್ರಿ, ಅವ್ರಿಗೆ ಶಿಕ್ಷೆ ಕೊಡಿಸ್ರಿ. ಯಾರೂ ಕೊಡಿಸ್ಲಿಲ್ಲ ಅಂದ್ರೆ ನಾಳೆ ಅದು ಒಂದು ಮತ್ತೊಂದು ಹೆಜ್ಜೆ ಮುಂದಿಡ್ತಾರೆ ಅವರು. ಕರ್ನಾಟಕದ ಸಂಘದವ್ರು ಅದಾರ, ನಮ್ಮ ಹಿರಿಯರು ಬೆಂಗಳೂರಾಗೆಲ್ಲ ಒಳ್ಳೆ ನಮ್ಮ ಕರ್ನಾಟಕದ ಹಿರಿಯರು ಅದಾರು ಮತ್ತು ಕರ್ನಾಟಕ ರಕ್ಷಕರು, ಕನ್ನಡ ರಕ್ಷಕರ ಸಂಘದವ್ರು ಅದಾರ. ಆ ಸಂಘದವರಿಗೆಲ್ಲ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ, ಕೆಲವು ಸಿನಿಮಾದಲ್ಲಿ ಕೆಟ್ಟ ಕೆಟ್ಟ ಕನ್ನಡ ಸಿನಿಮಾದಲ್ಲಿ ಹಿಂದಿ ಹಾಡುಗಳನ್ನ ಮಿಕ್ಸ್ ಮಾಡಿ ಬೇರೆ ಯಾರಿಗೂ ಸೆಲೆಬ್ರಿಟಿಗಳಿಗೆ ಎಚ್ಚರಿಕೆ ಕೊಡುವಂಥ ಸಂದೇಶಗಳನ್ನ ಕಳ್ಸಾಕತ್ತಾರೆ ಹಾಡಿನ ಮುಖಾಂತರ. ಇವರು ಫಸ್ಟಿಗೆ ಹಾಡುಗಳಂದರೆ, ಇವು ಸಿನಿಮಾ ಅಂದರೆ ಇವ್ರಿಗೆ ಫ್ಯಾಷನ್ ಆಗೋಗ್ಬಿಟ್ಟೈತಿ, ಕಲಾ ಅಂತ ಅನಿಸಿಲ್ಲ ಇವರಿಗೆ. ಒಂದು ಫ್ಯಾಷನ್, ಒಂದು ಗತ್ತು ತೋರಿಸುವಂಥ ಒಂದು ವೇದಿಕೆ ಆಗಿಬಿಟ್ಟೈತಿ ಇದು. ಅದರಲ್ಲೇ ಹಂತ ಹಂತ ಹಂತವೇ ಕೆಲವು ಸಂಗೀತ ನಿರ್ದೇಶಕರು ಅಂಥವ್ರು ಅಲ್ಲಿ ಸಿನಿಮಾದಲ್ಲಿ ಅಂಥವ್ರು ಅದಾರ. ಇಂಥವ್ರಿಗೆಲ್ಲ ಸಪೋರ್ಟ್ ಮಾಡ್ತಾರೆ, ಇವ್ರನ್ನೆಲ್ಲ ಕರ್ಕೊಂಡು ಹೋಗಿ ಮಾಧ್ಯಮದಲ್ಲಿ ತೋರಿಸ್ತಾರೆ ಇವ್ರನ್ನೆಲ್ಲ. ಇವ್ರೇನು ಅಂಥ ದನದಾರಿ ಕೆಲಸ ಮಾಡ್ಯಾರು, ಏನಂತ ದೊಡ್ಡ ಕೆಲಸ ಮಾಡ್ಯಾರ ಅಂತೇಳಿ ಇವ್ರನ್ನ ಆ ಚಾನಲ್ನಾಗ ಕರ್ಕೊಂಡು ಹೋಗಿ, ಒಂದು ಕಾರ್ಯಕ್ರಮದಲ್ಲಿ ಕರ್ಕೊಂಡು ಹೋಗಿ ಸನ್ಮಾನ ಮಾಡ್ತೀರಿ. ಇವರು ಹೆಣ್ಮಕ್ಳಿಗೆ ಅವಮಾನ ಮಾಡೋದೇ ಒಂದು ನಿಮ್ಗೆ ಹೆಮ್ಮೆ. ನಮ್ಮ ಕರ್ನಾಟಕದ ಹೆಣ್ಮಕ್ಳಿಗಾಗಲಿ, ನಮ್ಮ ಭೂಮಿ, ನಮ್ಮ ಭಾರತ ದೇಶದಲ್ಲಿ ಹೆಣ್ಣಿಗೆ ಗೌರವ ಕೊಡುವಂಥ ಪದ್ಧತಿ ನಮ್ಮದು. ಅವು ಹೆಣ್ಮಕ್ಳನ್ನ ನಿಂದಿಸೋರು, ಕೆಟ್ಟ ಕೆಟ್ಟ ಸಮಾಜದಲ್ಲಿ ಕೆಟ್ಟ ಸಂದೇಶಗಳನ್ನ ಕೊಡೋರ್ನ ಹೋಗಿ ವೇದಿಕೆ ಮೇಲೆ ಹೋಗಿ ಚಾನಲ್ನಾಗ ಹೋಗಿ ಅವ್ರ ಬಗ್ಗೆ ಸಂದರ್ಶನ ಇಡ್ತೀರಿ. ಅವಮಾನ ಮಾಡಿದಂಥ, ನಮ್ಮ ಸಂಸ್ಕಾರಕ್ಕೆ ಧಕ್ಕೆ ತರಿಸುವಂಥ, ಜನರ ಭಾವನೆಗೆ ಧಕ್ಕೆ ತರಿಸುವಂಥ ವ್ಯಕ್ತಿಗಳನ್ನ ಹೋಗಿ ಸನ್ಮಾನ ಮಾಡ್ತೀರಿ ನೀವು. ಅದನ್ನು ಯಾವುದೂ ಮಾಡಕ್ಕೆ ಹೋಗ್ಬೇಡ್ರಿ. ಇದನ್ನು ಖಂಡಿಸ್ತಾರೆ. ಎಲ್ಲರೂ ಸುಮ್ಮನೆ ಇರ್ತಾರಪ್ಪ ಅಂದರೆ, ಎಲ್ಲರೂ ದೊಡ್ಡವ್ರು ಸುಮ್ಮ ಕೂತಾರ, ಸಣ್ಣವ್ರು ಏನು ಮಾಡಕ್ಕೆ ಬರ್ತೈತಿ? ಅದಕ್ಕೆ ಇಂಥ ಗಾಯಕರನ್ನ, ಇಂಥ ಕೆಟ್ಟ ಕೀಳು ಮಟ್ಟದಲ್ಲಿರುವಂಥ ಕೆಲವು ಚಲನಚಿತ್ರರಂಗದಲ್ಲಿ ಕೂಡ ಸಾಹಿತ್ಯಗಾರ ಅದಾರ, ಸಂಗೀತಗಾರ ಅದಾರ. ಮತ್ತು ಇಂಥ ಹೆಣ್ಣು ಮಕ್ಕಳಿಗೆ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಸಾಹಿತ್ಯ ಬರೀತಾರೆ, ಕೆಟ್ಟ ಕೆಟ್ಟದಾಗಿ ಹಾಡುಗಳು ಬರೀತಾರೆ, ಕೆಟ್ಟ ಕೆಟ್ಟದಾಗೆ ಅವರು ಹೆಣ್ಮಕ್ಳನ್ನು ಬಹಿಷ್ಕಾರ ಮಾಡುವಂಥ ಕೆಲಸಗಳು ಮಾಡಕತ್ತಾರೆ. ಇದು ಮಾನಹಾನಿ ಮಾಡ್ತಾರೆ, ನಮ್ಮ ದೇಶದ ಹೆಣ್ಮಕ್ಳನ್ನ ಮಾನಹಾನಿ ಮಾಡ್ತಾರೆ ಇವರು. ಇವ್ರಿಗೆ ಯಾವ ಸೆಕ್ಷನ್ದಲ್ಲಿ ಯಾವ ಥರ ಶಿಕ್ಷೆ ಆಗಬೇಕು? ನಮ್ಮ ಕನ್ನಡದ ಸಂಘಗಳದಾವು, ಕನ್ನಡದ ಸಂಘ, ಕರ್ನಾಟಕದ ಸಂಘಗಳು ಮತ್ತು ಹೆಣ್ಣು ಮಕ್ಕಳ ಮೇಲೆ ಇರುವಂಥ ದೌರ್ಜನ್ಯ ಎಸ್ಕುವಂಥ, ಅವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲವು ಸಂಘಗಳದಾವು. ಆ ಸಂಘಗಳು ಎಚ್ಚರ ಮಾಡ್ಕೊರಿ. ನಿಮಗೆ ನಿಮ್ಮ ಹೆಣ್ಣು ಮಕ್ಕಳಿಗೆ, ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡುವಂಥ ಇಂಥ ಹಲಕಟ್ಟು ಗಾಯಕರನ್ನ ಖಂಡಿಸ್ರಿ, ಅವ್ರಿಗೆ ಶಿಕ್ಷೆ ಕೊಡಿದ್ರಿ, ಇಲ್ಲಾಂದ್ರೆ ಅವ್ರಿಗೆ ಬುದ್ಧಿ ಹೇಳಿ ಅವ್ರನ್ನ ಬಂದ್ ಮಾಡಿರಿ. ಇವರು ಯಾಕಂದರೆ ಇಂಥ ಹುಡುಗರು, ಇಂಥ ಸಣ್ಣ ಪುಟ್ಟ ಹುಡುಗರು ಏನು ಮಾಡ್ತಾವಪ್ಪ, ಇಂಥ ಗಾಯಕರು ಬಂದ್ರೆ ಸಿಕ್ಕರೆ ಇವರು ಅವ್ರು ಕೂಡ ಹೋಗಿ ಕುಣಿಯಕ್ಕೆ ಶುರು ಮಾಡಿಬಿಡ್ತಾರೆ. ಇಂಥ ಹಾಡುಗಳನ್ನ ಕೇಳಿ ನಿಮ್ಮ ಹುಡುಗರು ಕೆಡ್ತಾವು ಮತ್ತು ನಿಮ್ಮ ಹುಡುಗರಿಗೆ ಭವಿಷ್ಯ ಮುಂದೆ ಇರಂಗಿಲ್ಲ. ಅದಕ್ಕಾಗಿ ಇಂಥವ್ರಿಗೆ ಬೆಂಬಲ ಕೊಡಬೇಡ್ರಿ, ಇಂಥ ಜನರಿಗೆ ಇದು ಮಾಡೋಕ್ಕೆ ಹೋಗ್ಬೇಡ್ರಿ, ಸಪೋರ್ಟ ಮಾಡಬೇಡ್ರಿ ಇಂಥ ಗಾಯಕರಿಗೆ. ಒಳ್ಳೆ ಒಳ್ಳೆ SP ಅವರು ಅಂತ ಇದ್ದರು, ರಾಜ್ಕುಮಾರ್ ಅಂತ ಹಾಡುಗಳು ಕೇಳಿರ್ಬೇಕಲ್ಲ, ನಿಮಗೂ ಗೊತ್ತದು ಎಂತೆಂಥ ಹಾಡುಗಳನ್ನ ಬರ್ದಾರೆ, ಎಂಥ ಸಾಹಿತ್ಯಗಳನ್ನ ಬರ್ದಾರೆ. ನಮ್ಮ ಕರ್ನಾಟಕದಲ್ಲಿ ಯೋಗಿಗಳು ಬೀಡಿದು, ಯುಗ ಪುರುಷರು ಹುಟ್ಟಿದಂಥ ನೆಲ ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ. ಕೆಲವೊಂದು ಸಾಹಿತ್ಯಗಾರರು, ಒಳ್ಳೆ ಒಳ್ಳೆ ಸಾಹಿತ್ಯಗಾರರು ಹುಟ್ಟಿ ಬೆಳೆದಂಥ ಮಣ್ಣಿದು. ಯಾರೂ ಇಂಥ ಹೆಣ್ಣು ಮಕ್ಕಳಿಗಾಗಲಿ, ಜಲಕ್ಕಾಗಲಿ, ಮಣ್ಣಿಗಾಗಲಿ ಅವಮಾನ ಮಾಡುವಂಥ ಕೆಲಸ ಯಾರೂ ಮಾಡಿಲ್ಲ ಇಲ್ಲಿವರೆಗೂ. ಇತ್ತೀಚೆಗೆ ಹುಡುಗರು ಮಾಡಕತ್ತಾವ ಕೆಲವೊಂದೊಂದು ಕೆಲಸ, ಹಲಕಟ್ಟು ಗಾಯಕರು ಎಲ್ಲ ಇರ್ತಾರಲ್ಲ, ಅವ್ರು ಮಾಡಕತ್ಯಾರ. ಇವ್ರ ಬಗ್ಗೆ ಧ್ವನಿ ಎತ್ತದಂಥ ನಮ್ಮ ಬಿಜಾಪುರದ ಒಬ್ಬ ಶಕ್ತಿ ಕುಮಾರ್ ಅಂಥೇಳಿ ಒಬ್ಬ ಚಾನಲ್ದವರು, ಮತ್ತು ಇನ್ನೊಬ್ರು ಯಾರು ಅಂತ ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಅವರಿಬ್ಬರು ಮಾತ್ರ ನಮ್ಮ ಕರ್ನಾಟಕದಾಗ ಧ್ವನಿ ಎತ್ತಾರೆ ಇಂಥವ್ರ ಬಗ್ಗೆ. ಅಂಥವ್ರಿಗೆ ಸಪೋರ್ಟ್ ಮಾಡಿರಿ, ಅಂಥ ವ್ಯಕ್ತಿಗಳಿಗೆ ಶಕ್ತಿ ಕುಮಾರ್ ಅಂತ ಮತ್ತು ಇನ್ನೊಬ್ರು ಯಾರೋ ಯಾವುದೋ ಚಾನಲ್ದವ್ರು ಅದಾರ, ಅವ್ರಿಗೂ ಕೂಡ ಸಪೋರ್ಟ್ ಮಾಡಿರಿ. ಇಡೀ ನಾಡಿನ ಜನತೆ, ಎಲ್ಲ ಹೆಣ್ಮಕ್ಳು, ಎಲ್ಲ ಸಂಘಗಳು ಅವ್ರ ಪರವಾಗಿ ಅವ್ರಿಗೆ ಬೆಂಬಲವಾಗಿ ನಿಂದಿರ್ರಿ. ಇಂಥವ್ರಿಗೆ ಬುದ್ಧಿ ಕಲಿಸ್ಬೇಕಾದ್ರೆ ಇವ್ರಿಗೆ ಏನಿರ್ತದೆ, ಕೆಲವು ರಾಜಕೀಯ ವ್ಯಕ್ತಿಗಳು ಸಮಾಜದ ಒಂದು ಏನೋ ಗತ್ತನ್ನು ತೋರಿಸ್ತಿರ್ತಾರೆ ಇವರು. ಅಯ್ಯೋ ನಮ್ಮ ಸಮಾಜದವ್ರನ್ನ ಮುಟ್ಟಕ್ಕೆ ಯಾರಿಗಾಗ್ತತಿ ಅನ್ನೋ ಈ ಥರ ಒಂದೊಂದು ಜಾತಿ ಮೇಲೆ ಇವರೇನು ಮಾಡ್ತಿರ್ತಾರೆ ಅವ್ರ ಕೆಲಸಗಳು. ಆದರೆ ಇಲ್ಲಿ ಎಲ್ಲ ಜಾತಿ ಒಂದ, ಎಲ್ಲ ಸಮಾಜನೂ ಒಂದ. ಯಾವ ಸಮಾಜದವ್ರಿಗೆ ಅವಮಾನ ಆದ್ರೂ ಎಲ್ಲರಿಗೆ ಆದಂಗೆ. ಇಲ್ಲಿ ಸಮಾಜ ದೊಡ್ಡದು, ಸಣ್ಣ ಸಮಾಜ ದೊಡ್ಡ ಸಮಾಜ, ಆ ಜಾತಿ ಈ ಜಾತಿ ಸಂಬಂಧ ಬರಂಗಿಲ್ಲ. ಇಲ್ಲಿ ಮರ್ಯಾದೆ ಅನ್ನೋದು ಎಲ್ಲರಿಗೂ ಅಷ್ಟೆ. ನಮ್ಮ ಮನೆ ಹೆಣ್ಮಕ್ಳಿಗೂ ಅಷ್ಟೆ, ನಿಮ್ಮ ಮನೆ ಹೆಣ್ಮಕ್ಳಿಗೂ ಅಷ್ಟೆ, ಊರಲ್ಲಿರೋ ಹೆಣ್ಮಕ್ಳಿಗೂ ಎಲ್ಲ ಗೌರವ ಒಂದೇ ಇರಬೇಕು. ಅವ್ರಿಗೂ ಮಾನವೀಯತೆ ಭಾವನೆಗಳು, ಒಳ್ಳೆ ಒಳ್ಳೆ ಭಾವನೆಗಳು ಇರ್ತಾವೆ. ಅಂಥ ಭಾವನೆಗಳು ಅಂತ ಮನೆಯಲ್ಲಿ ಹುಟ್ಟಿದಂಥ ಯುವಕರು ಇಂಥ ಹಾಡುಗಳನ್ನ ಕೇಳಿ ಕೆಡಕತ್ಯಾರ. ಅದಕ್ಕಾಗಿ ನೀವು ಈಗಿಂದಲೇ ಇಂಥ ಹಾಡುಗಳನ್ನ ಹಾಕಬೇಡ್ರಿ. ಆ ಯಾರಾದರೂ ಹಾಕಿದ್ರೆ ಅವ್ರನ್ನ ತರಬಿಸಿ ಶಿಕ್ಷೆ ಕೊಡ್ರಿ ಅಲ್ಲೇ ಜಾಗದ ಮೇಲೆ. ಅದು ಆಗ್ಲಿಕ್ಕಂದ್ರೆ ಪೊಲೀಸ್ ಇಲಾಖೆಗಳು ಅದಾವು, ಕಂಪ್ಲೇಂಟ್ ಮಾಡಿರಿ. ಇಂಥ ಹಾಡುಗಳೆಲ್ಲ ಹಾಕಿ ಹಿಂಗೆ ಜನರಿಗೆ ತೊಂದರೆ ಕೊಡಕತ್ತಾರ ಅಂತೇಳಿ ಹೇಳ್ರಿ. ಮತ್ತು ಇದಕ್ಕಾಗುವಂಥ ಸಾಹಿತ್ಯಗಾರರಿಗೆ ಒಂದು ಎಚ್ಚರಿಕೆ ಕೊಡ್ರಿ. ನಮ್ಮ ಶಕ್ತಿ ಮಹಿಳಾ ಕೇಂದ್ರಗಳು ಅದಾರು, ಎಷ್ಟೋ ಶಕ್ತಿ ಕೇಂದ್ರಗಳದಾವೆ, ಮಹಿಳಾ ಪರವಾಗಿ ನಿಂತಂಥ ಕೆಲವು ಎಷ್ಟೋ ಸ್ತ್ರೀ ಶಕ್ತಿಗಳದಾವೆ. ಈ ಶಕ್ತಿಗಳೆಲ್ಲ ನೀವು ಏನು ಮಾಡಕತ್ತೀರಿ? ಈ ಥರದ ಒಂದು ಹೆಣ್ಮಕ್ಳ ಮಾನ ತೆಗಿಲಾಕತ್ತಾರಲ್ಲ, ಇವ್ರ ಬಗ್ಗೆ ನೀವೇನು ಹೇಳ್ತೀರಿ?
ದಯವಿಟ್ಟು ಇಂಥವ್ರ ಬಗ್ಗೆ ಭಾಗವಹಿಸೋಕೆ ಹೋಗ್ಬೇಡ್ರಿ, ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಬೇಡ್ರಿ, ಇಂಥವ್ರಿಗೆ ಸಪೋರ್ಟ್ ಕೊಡಬೇಡ್ರಿ, ಇಂಥವ್ರಿಗೆ ಬೆಂಬಲ ಕೊಡಬೇಡ್ರಿ, ಇಂಥವ್ರಿಗೆ ಹಿಡಿದು ಶಿಕ್ಷೆ ಆಗುವಂಗೆ ಪ್ರಯತ್ನ ಮಾಡಿರಿ. ನಿಮ್ಮ ಸಂಘದ ಮುಖಾಂತರ ನಿಮ್ಮ ದೊಡ್ಡ ಶಕ್ತಿ ಅದಾವ. ನಮ್ಮ ಕರ್ನಾಟಕದಲ್ಲಿ ಇರುವಂಥ ಎಲ್ಲ ಸಂಘದ ಅಧ್ಯಕ್ಷರಿಗೆ ನಾನು ಮನವಿ ಮಾಡ್ಕೋತೀನಿ, ಇಂಥ ಸಿನಿಮಾಗಳಲ್ಲಾಗಲಿ ಜಾನಪದಗಳಾಗಲಿ ಇಂಥ ಕೆಟ್ಟ ಹಾಡುಗಳನ್ನು ಬರದೇ ಇರಂಗೆ ಕಾಯಿರಿ. ಎಲ್ಲೇ ಹೋತು ಯಾವುದೋ ಆಗ ಎದುರು ಅಂಗಡಿಗಳ ಮುಂದೆ ಕನ್ನಡ ಬೋರ್ಡ್ ಹಾಕದಿದ್ದಕ್ಕೆ ಇಂಗ್ಲೀಷ್ ಬೋರ್ಡು, ಹಿಂದಿ ಬೋರ್ಡ್ ಹಾಕಿದ್ದಕ್ಕೆ ನೀವು ಮಾಡಿರಿ, ಅದು ಒಳ್ಳೆಯ ಕೆಲಸ. ಅದೇ ರೀತಿ ಜನರ ಬಾಯಲ್ಲಿ, ಕೆಲವು ಹಾಡುಗಳ ಗಾಯಕರ ಬಾಯಲ್ಲಿ ಇಂಥ ಹೊಲಸು ಶಬ್ದಗಳು ಹಾಡುಗಳು ಬರ್ತಾ ಇದಾವು, ಅದನ್ನು ನೀವು ಖಂಡಿಸುವಂಥ ಕೆಲಸ ಮಾಡಿರಿ. ಇದರಿಂದ ಏನಾದರೂ ನನ್ನ ಮಾತಿನಿಂದ ಯಾರು ಯಾರು ನೋವಾಗಿದ್ದರೆ, ಯಾರು ತಪ್ಪಾಗಿದ್ದರೆ ಕ್ಷಮಿಸ್ರಿ. ಸರಿ ಇದ್ದರೆ ಸರಿ ಅಂತ ಹೇಳ್ರಿ, ಇಲ್ಲ ತಪ್ಪಾಗಿದ್ದರೆ ಇದು ತಪ್ಪು ಅಂತ ಹೇಳಿಬಿಡ್ರಿ ನಮಗೆ. ನಮಸ್ಕಾರ.